ರನ್ನ ನಾಡಲ್ಲಿ ಬಣ್ಣ ಬಣ್ಣದ ಚಿತ್ತಾರ.
ಏಳೇಳು ಬಣ್ಣದ ಬೆಳ್ಳಿ ಕೋಳಿ.
ಗರಿಗೆದರಿದ ಹೋಳಿ ಹಬ್ಬದ ಸಂಭ್ರಮ. ಎಲ್ಲೆಲ್ಲೂ ವಿಧ ವಿಧದ ಬಣ್ಣಗಳು, ಮುಖವಾಡ, ಮುಸುಕುಗಳದ್ದೇ ಹಾವಳಿ, ಕಲರ್ ಕಲರ್ ಪ್ಯಾಕೆಟ್ಗಳು, ಮಾರುಕಟ್ಟೆಯಲ್ಲಿ ಖರೀದಿಯ ಭರಾಟೆ. ರನ್ನ ನಗರಿ ಈಗ ಬಣ್ಣದ ನಗರಿಯಾಗಿ ಮಾರ್ಪಟ್ಟಿದೆ. ಹೋಳಿ ಹಬ್ಬ ಗರಿಗೆದರಿದೆ.
ಈ ಏಳು ಬಣ್ಣ ಕೂಡಿ ಆ ಕಾಮನ ಬೆಲ್ಲ ಮಾಡಿ ಆ ಬಾನಿಗೊಂದು ಬಣ್ಣ ಬಂಟು ಬ್ರಹ್ಮ ಕಾರಣ. ಆ ಬಣ್ಣ ಚೆಲ್ಲೋಣ, ಬಣ್ಣ ಚೆಲ್ಲೋಣ.
ಬಣ್ಣದ ಹಬ್ಬ ಹೋಳಿ ಸಂಭ್ರಮ ಮುಧೋಳದಲ್ಲಿ ಜೋರಾಗಿದೆ. ಮಾರುಕಟ್ಟೆ ತುಂಬಾ ಬಣ್ಣದ ರಾಶಿಯೇ ಕಂಡು ಬರ್ತಿದೆ. ಬಣ್ಣದ ನೀರು ಚಿಮ್ಮಿಸುವ ಪಿಸ್ತೂಲ್ಗಳ ಮಾರಾಟ ಭರ್ಜರಿಯಾಗಿದೆ. ಬಣ್ಣದ ಪ್ಯಾಕೆಟ್ಗಳಿಗೂ ಭಾರೀ ಬೇಡಿಕೆ. ಕಳೆದೆರಡು ದಿನಗಳಿಂದಲೇ ಮುಧೋಳದಲ್ಲಿ ಹೋಳಿ ಆಟ ಆರಂಭವಾಗಿದೆ. ಅಂಗಡಿ ಮುಂಗಟ್ಟುಗಳ ಮುಂದೆಯೇ ಬಣ್ಣ ಖರೀದಿಸಿ ಅಲ್ಲಿಯೇ ಹೋಳಿ ಆಡೋದು ಕಂಡುಬಂತು. ವಿವಿಧ ಆಕರ್ಷಕ ಮುಖವಾಡ, ಮುಸುಕುಗಳು ಗಮನ ಸೆಳೆಯುತ್ತಿವೆ. ಅದರಲ್ಲೂ ಉತ್ತರ Karnataka ದಲ್ಲಿ ಹೋಳಿ ಅಂದ್ರೆ ಅದರ ಗಮ್ಮತ್ತೇ ಬೇರೆ. ಹೊಯ್ಕೊಳ್ಳೋದೇ ಈ ಹಬ್ಬದ ಸಿಗ್ನೇಚರ್ ಟ್ಯೂನ್. ಹೊಯ್ಕೊಳ್ಳದೆ ಇದ್ರೆ ಈ ಹಬ್ಬದ ಮಜಾನೇ ಇರಲ್ಲ. ಬಣ್ಣ ಬಳಿದುಕೊಂಡ ಯುವಕರು ಫುಲ್ ಖುಷಿಯಲ್ಲಿ ತೇಲಾಡ್ತಾ ಇದ್ರು. Run TV News, Mudhol. ನಿಮ್ಮ ಮನೆಯ ಅಂದ ಚಂದಕ್ಕೆ ಪರ್ಫೆಕ್ಟ್ ಪೇಂಟ್ ಅಂದ್ರೆ ಅದು ಪ್ಯೂರ್ ಪೇಂಟ್ಸ್. ಯಾವುದೇ ತರದ ಪೇಂಟಿಂಗ್ಗಳಿಗಾಗಿ ಅಲ್ಲಿ ಇಲ್ಲಿ ಸುತ್ತಾಡಬೇಡಿ. ನಿಮ್ಮ ಮುಧೋಳದಲ್ಲೇ ಡೈರೆಕ್ಟ್ ಫ್ಯಾಕ್ಟರಿಯಿಂದಾನೇ ಖರೀದಿ ಮಾಡಬಹುದು. ಇಂಟೀರಿಯರ್ ಮತ್ತು exterior emulsion, water base primer, matte finishing, shining, washable, dust free, oil paint, Redox, crystal, diamond, Shakti ಪ್ರೈಮರ್ಗಳ ಸಂಗ್ರಹವಿದೆ. ಜೊತೆಗೆ ಪೇಂಟಿಂಗ್ಗೆ ಬಳಸುವ ಎಲ್ಲ ಟೂಲ್ಗಳು ಲಭ್ಯ. ಎಮಲ್ಷನ್ ಪೇಂಟ್ಗಳಾದ ಪ್ಯೂರ್ ಶೈನ್ 8 ವರ್ಷ, ಪೃಥ್ವಿ 4 ವರ್ಷ, ಪೂನಂ 3 ವರ್ಷ, ಅಲ್ಟಿಮೇಟ್ ಸ್ಟಾರ್ 6 ವರ್ಷಗಳ ವಾರಂಟಿ ಹೊಂದಿವೆ. ಯಾವುದೇ ಮಧ್ಯವರ್ತಿಗಳಿಲ್ಲ, ಫ್ಯಾಕ್ಟರಿಯಿಂದ ನೇರವಾಗಿ ಗ್ರಾಹಕರಿಗೆ ಸಿಗುತ್ತೆ. Best paint Pure Paints. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Pure Paints Manufacturing Company, Panduranga Bata Works ಮತ್ತು ಚಿರಂಜೀವಿ ಗ್ಯಾರೇಜ್ ಹಿಂಭಾಗ, ಸಿದ್ಧಾರೂಢ ಮಠದ ಹತ್ತಿರ, ಜಮಖಂಡಿ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.